ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ನಡೆಸಿ, ನಡೆಸಿ. ಚುನಾವಣೆ ನಡೆಸಲು ರಾಜ್ಯ ಸರ್ಕಾರಕ್ಕೆ. ಮಾತಾ ಕಿ ವಂದೇ.
ಭಾರತ್ ಮಾತಾ ಕೆ. ಸರ್ಕಾರಕ್ಕೆ. ಭಾರತ್ ಮಾತಾ ಕೆ.
ನಡೆಸಿ, ನಡೆಸಿ. ಸದಸ್ಯರುಗಳಿದ್ದಾರೆ, ಎಲ್ಲ ಅಧ್ಯಕ್ಷರುಗಳಿದ್ದಾರೆ, ಕಾರ್ಪೊರೇಟರ್ಗಳಿದ್ದಾರೆ. ಕಳೆದ 2 ವರ್ಷಗಳಿಂದ ಚುನಾವಣೆ ಆಗ್ದಲ್ಲೇ ಶಿವಮೊಗ್ಗದಲ್ಲಿ ಪ್ರತಿಯೊಂದಕ್ಕೂ ಕೂಡ ಸಮಸ್ಯೆ ಆಗ್ತಿದೆ. ವಿಶೇಷವಾಗಿ ಒಂದು ಡೆತ್ ಸರ್ಟಿಫಿಕೇಟ್ ತಗೊಳಕ್ಕೂ ಕೂಡ ಲಂಚ ಕೊಡಬೇಕಾದಂಥ ಪ್ರಸಂಗ ಬಂದಿದೆ. ಮೋರಿಗಳು ಎಲ್ಲೂ ಕ್ಲೀನ್ ಆಗ್ತಾ ಇಲ್ಲ, ಈ ಸ್ವತ್ತು ಬರ್ತಾ ಇಲ್ಲ, ಬೀದಿ ದೀಪಗಳಿಲ್ಲ, ಚರಂಡಿ ಕ್ಲೀನ್ ಮಾಡೋಕೆ ಯಾರೂ ಇಲ್ಲ. ಹಾಗಾಗಿ ದಯಮಾಡಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ, ಆದಷ್ಟು ಬೇಗ ನೀವು ಯಾವ ಥರ ಚುನಾವಣೆ ಮಾಡ್ತೀವಿ ನಿಮಗೆ ಬಿಟ್ಬಿಟ್ಟಿದ್ದೀವಿ. ಚುನಾವಣೆ ಒಟ್ಟು ಮಾಡಬೇಕು ಅಂತ ನಮ್ಮೆಲ್ಲರ ಪರವಾಗಿ ನಿಮಗೆ ಮನವಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ಈಗಾಗಲೇ ಅದನ್ನು ಮಾಡಬೇಕಾಗಿತ್ತು. ನಮಗೆ ಮೀಸಲಾತಿ ಪಟ್ಟಿ ಸರ್ಕಾರದಿಂದ ಬರಬೇಕಾಗಿತ್ತು. ಅದು ಕೊಡಲಿಕ್ಕೆ ಇನ್ನೂ ಕೊಟ್ಟಿಲ್ಲ ಅವ್ರು ಮೀಸಲಾತಿ ಪಟ್ಟಿ. ಪ್ರತಿ ಎಲೆಕ್ಷನ್ಗೆ ಮೀಸಲಾತಿ ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ಅವರು ಹೊಸ ಪಟ್ಟಿ ಕೊಡಬೇಕಾಗಿತ್ತು.
ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ಸರ್,
ಸೊ ಅದು ಒಂದು ವೇಳೆ ಅವ್ರು ಕೊಡದೆ ಹೋದರೆ ಹಳೆ ಮೀಸಲಾತಿ ಏನು ಇದೆಯೇ, ಎಕ್ಸಿಸ್ಟಿಂಗ್ ರಿಸರ್ವೇಷನ್ ಲಿಸ್ಟ್ ಇದೆಯೋ ಅದ್ರ ಪ್ರಕಾರ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ. ಆದರೆ ಸುಪ್ರೀಂ ಕೋರ್ಟ್ ಡಿಸಿಷನಲ್ಲೇ ನೀವು ಅವ್ರಿಗೂ ಪತ್ರವ್ಯವಹಾರ ಮಾಡಿರಿ, ಒಂದು ವೇಳೆ ಅವ್ರು ಮಾಡದೆ ಹೋದರೆ ಮತ್ತೆ ಅದ್ರ ಪ್ರಕಾರ ಇದು ಮಾಡದೆ ಹೋದರೆ ನೀವು ಹೈಕೋರ್ಟಿಗೆ ಅಪ್ರೋಚ್ ಆಗಬೇಕು, ಅಲ್ಲಿ ರಿಲೀಫ್ ಅವ್ರು ಡೈರೆಕ್ಷನ್ ಕೊಡಿಸಿ ಅವರಿಗೆ ಅಂತ ಹೇಳಿದ್ರಿಂದ ಲಾಸ್ಟ್ ಮಂತು ಒಂದು ರಿಟ್ಟನ್ನು ಸರ್ಕಾರದ ವಿರುದ್ಧ ಹಾಕಿದ್ದೇವೆ.
ಹಾಕಿದ್ವಿ.
ಈಗ ಸರ್ಕಾರದ ಅವರೇನು ಮಾನ್ಯ ಉಚ್ಚ ನ್ಯಾಯಾಲಯ ಡೈರೆಕ್ಷನ್ ಏನು ಕೊಡ್ತದೋ ನಾವು ಕೂಡ ನಮ್ಮ ವಕೀಲರ ಆಯೋಗದ ಲಾಯರ್ಗಳ ಮುಖಾಂತರ ಒತ್ತಡ ತಂದು ಸರ್ಕಾರಕ್ಕೆ ಒಂದು ಸೂಕ್ತ ನಿರ್ದೇಶನ ಕೊಡಬೇಕು ಅಂತ ಹೇಳಿ ಅವರು ತಕ್ಷಣ ಹಳೇ ರಿಸರ್ವೇಷನ್ ಇದ್ರ ಪ್ರಕಾರ ಮಾಡಿ ಅಂತ ಹೇಳಿದ್ರಂದರೆ ನಾವು ಆದಷ್ಟು ಬೇಗ ಮಾಡುವ. ನಮ್ಮ ಕಡೆಯಿಂದ ಏನು ತೊಂದರೆ ಇಲ್ಲ.
ಅಲ್ಲ, ತಾವೊಂದು ಡೇಟ್ ಅನೌನ್ಸ್ ಮಾಡ್ಬಿಟ್ರೆ ಇಡೀ ಶಿವಮೊಗ್ಗದಲ್ಲಿ ಖುಷಿ ಆಗ್ತೀವಿ.
ಏ ಇಲ್ಲ ಇಲ್ಲ
ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇದೆ, ದಯಮಾಡಿ ತಾವೊಂದು ಸಹಕಾರ ಕೊಟ್ಟು ಮಾಡಿ ಸರ್.
ದಯವಿಟ್ಟು ನಡೆಸ್ಕೊಡಿ. ಇಲ್ಲ, ಅದು ಹಂಗೆ ದಿನಾಂಕ ಅಂತೂ ಮಾಡ್ಲಿಕ್ಕೆ ಆಗಲ್ಲ. ಅದು ಏನು ಬರ್ತದೆ ನೋಡ್ಕೊಂಡ್ಬಿಟ್ಟು ಮುಂದಿನ ತಿಂಗಳಲ್ಲಿ ಬರುತ್ತೆ. ಈಗ ಕೋರ್ಟ್ ಎಲ್ಲ ಸೂಟಿ ಇದಾವೆ. ಈಗ ಜೂನ್ 2ಕ್ಕೆ ಸ್ಟಾರ್ಟು.
ರಜೆ ಇದೆ
2ರ ನಂತರ ನಾವು ಒತ್ತಡ ನಮ್ಮ ವಕೀಲರ ಮುಖಾಂತರ ಸಬ್ಮಿಷನ್ ಮಾಡಿಸಿ ಒಂದು ಸೂಕ್ತವಾದಂಥ ನಿರ್ದೇಶನ ಸರ್ಕಾರದ ವಿರುದ್ಧ ತಗೊಳ್ತೇವೆ. ತಗೊಳ್ತಾರೆ, ಅವಾಗ ನಾವು ಮಾಡೋಣಂತೆ. ನಮ್ಮ ಕಡೆಯಿಂದ ಏನು ತೊಂದರೆ ಇಲ್ಲ. ನಾವೆಲ್ಲ ಮತದಾರರ ಪಟ್ಟಿ ಎಲ್ಲ ಮಾಡ್ಕೊಳ್ಳಿಕ್ಕೆ ನಮ್ಮ ಹಂತದಲ್ಲಿ ನಾವು ರೆಡಿ ಇದ್ದೇವೆ. ನಮ್ಮ ಕಮಿಷನರ್ ಮೇಡಮ್ ಇದ್ದಾರೆ, ಅವರು ಕೂಡ ಸ್ಪಂದಿಸ್ತಾ ಇದ್ದಾರೆ. ಮತದಾರರ ಪಟ್ಟಿ ಮತ್ತು ಉಳಿದಂತೆ ಚುನಾವಣೆಗೆ ಏನು ಸಂಬಂಧಪಟ್ಟಂಥ ಏನೇನೋ ಕಾರ್ಯಗಳಿದಾವೋ ಅವನ್ನೆಲ್ಲ ನಾವು, ಅವರು ಕೂಡ ನಮಗೆ ನಿರಂತರವಾದ ಸಂಪರ್ಕದಲ್ಲಿ ಇದ್ದಾರೆ, ಮಾಡೋಣಂತೆ.
ಸರಿ. ಪ್ರತಿಯೊಂದಕ್ಕೂ ಕೂಡ ಅವರಿಗೆ ನಾವು ಡಿಪೆಂಡ್ ಮಾಡೋದಾಗಿದೆ. ಏನಾಗಿದೆ ಈಗ, ಪಾಪ ಬೀದಿ ದೀಪಕ್ಕೂ ಕೂಡ ಅವರಿಗೆ ಫೋನ್ ಮಾಡೋಕ್ಕಾಗಿದೆ, ಚರಂಡಿ ಕ್ಲೀನ್ ಮಾಡಬೇಕು ಅಂದ್ರೆ ಅವರಿಗೆ ಫೋನ್ ಮಾಡಬೇಕಾಗಿದೆ, ಹಂದಿ ಸತ್ತೋಗಿದೆ ಅಂದ್ರೂ ಕೂಡ ಅವರಿಗೆ ಫೋನ್ ಮಾಡಬೇಕಾಗಿದೆ.
ಹಾಂ,
ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಪಾಪ ಇವರೆಲ್ಲರೂ ಕೂಡ ರೆಡಿ ಇದ್ದಾರೆ. ಈಗನೂ ಕೂಡ ತಾವು ಮನ್ಸು ಮಾಡಬೇಕು, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ನಾವು ಕೂಡ ಸಾರ್ವಜನಿಕವಾಗಿ ಏನೇನು ಮಾಡಬೇಕು ನಾವು ಕೂಡ ಮಾಡ್ತೀವಿ.
ಎಸ್, ಮಾಡೋಣ.
ದಯಮಾಡಿ ಆದಷ್ಟು ಬೇಗ ಚುನಾವಣೆ ನಡೆಸ್ಕೊಡ್ಬೇಕಾಗಿ ವಿನಂತಿ. ವಾರ್ಡ್ ಸಂಖ್ಯೆ ಜಾಸ್ತಿ ಆದ್ರೆ ನಮ್ಮವರು ಇನ್ನೂ ತುಂಬಾ ಜನ ಕಾರ್ಪೊರೇಟರ್ಗಳು ಆಗ್ತಾರೆ.
ಎಸ್. ಜಾಸ್ತಿ ಆಗುತ್ತಾ?